ಇವನು ಮಾತಲ್ಲ ಇದಕ್ಕ ಶಾನ್ಭೋಗ್ರ ಮನೆ ಮುಂದೆ ಕೂತವನೆ ಮಾದ.
ಓ ಸುನಂದಿ, ಇದನ್ನ ಇಲ್ಲಿದ್ರಿ ನೀವು ನಿಮ್ಮನೆ ಬಿಟ್ಬಿಟ್ಟು?
ಅಯ್ಯೋ, ಅಲ್ಲಿ ನಮ್ಮ ಅಮ್ಮನು ಹಿಂಗೆ ಗಲಾಟೆ, ಅದಕ್ಕೆಪ್ಪ ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ. ಇದೇನಾ ಇಲ್ಲಿದೆ ನೀನು?
ಶಾನ್ಭೋಗ್ರ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕಾಯ್ತಾ ಇದ್ದೀನಿ.
ಅದಕ್ಕೆ ಮನೆಗೆ ಹೋಗಿಲ್ಲೇನೋ ಅವ್ರಿಂದ?
ಕೂಗಿದ್ರು ಏನೋ, ನಾನೇ ಹೋಗಿಲ್ಲ, ಸುಮ್ಮನೆ ಎಲ್ಲೇ ಕುತ್ಕೊಂಡಿದ್ದೀನಿ.
ಹೋಗ್ಲಿ ಬಾ, ನಮ್ಮ ಮನೆಗೆ ಊಟ ತಿನ್ನಿ, ಊಟ ತಿನ್ಬಿಟ್ಟು ಕಾಫಿ ಕುಡಿಯಾ.
ಬೇಡ ಬೇಡ, ಊಟ ತಿಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟೆ ಬಂದಿತ್ತು, ಬೇಡ.
ಅಯ್ಯೋ ಪರವಾಗಿಲ್ಲ ಬಾರ.
ಬೇಡ ಸುನಂದಿ.
ಬರಲ್ಲ ಅಂತ ಇದ್ರು ಅದಕ್ಕೆ ಬಲವಂತ ಮಾಡ್ತಿದ್ಯಾ ಸುನಂದಿ? ಅಯ್ಯೋ ಏನೋ ತಿನ್ಲಿ ಊಟ ಅಂತ ಬಲವಂತವಾಗಿ ಕರ್ಕೊಂಡು ಹೋಗೋದಾಗ ಎತ್ತದ ಕೈ ಅಲ್ಲ ನೀನು? ಹಾ, ಎತ್ತದ ಕೈ. ಯಾರು ಅಷ್ಟೇ ಬಲವಂತವಾಗಿ ಕೂಗ್ಕುಡ್ದು. ಅವ್ರಿಗೆ ಇಷ್ಟ ಇದ್ರೆ ಬರ್ತಾರೆ, ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ. ನೀನೇನು ಬಾ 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 ಅಂತ ಕೂಗೋದು? ಹಾ, ನಮ್ಮ ಅವನು ಬೆಳಗ್ಗೆ ಮನೆ ಕೊಟ್ಟವನಂತ ಹೇಳಿದಾಗ ನಿಮ್ಮ ಮನೆಗೆ ಬರ್ಬೇಕು ಅನ್ಕೊಂಡೆ ನಾನು. ಯಾಕ? ಯಾಕಂದ್ರೆ ನಿನ್ ಮನೆ ಒಳಗೆ ಇರ್ಬೇಕು, ಈಚೆಗೆ ಬರಂಗಿಲ್ಲ. ಅದ್ಯಾಕೆ ಈಚೆಗೆ ಬರ್ಕುಡ್ದು? ಬರ್ಕುಡ್ದು ಅಂದ್ರೆ ಬರ್ಕುಡ್ದು ಅಷ್ಟೇ ಅಲ್ಲ. ಮನೆ ಅಂದ್ಮೇಲೆ ಆಚೆ ಈಚೆ ಎಲ್ಲ ಓಡಾಡ್ತಿರಕತ್ತದ. ಓಡಾಡೋಗಿದ್ರೆ ಕಣ್ಣುಗಳು ಆ ಕಡೆಗೆ ಈ ಕಡೆ ತಿರ್ಗಿಸ್ಕೊಡ್ದು ನೀನು. ನಿಮ್ಮನೆ ಕಡೆನೇ ತಿರ್ಗಿಸ್ಕೊಂಡಿರ್ಬೇಕು ಕಣ್ಣುಗಳು. ವಾ, ಯಾಕೆ ಕಣ್ಣುಗಳು ಕಿತ್ತು ನಿನ್ ಕೈ ಕೊಟ್ಬಿಡ್ತೀನಿ ನೋಡು. ಫಸ್ಟ್ ಆ ಕೆಲಸ ಮಾಡು, ಕಣ್ಣುಗಳು ಕಿತ್ತಾಕ್ಬಿಡು. ಹ್ಮ್, ಅವಾಗ ನೆಮ್ಮದಿ ಇರ್ತೀನಿ ನಾನು. ಯಾಕೆ ಸರೋಜಿ, ಏನೇನೋ ಮಾತಾಡ್ತಾ ಇದೀಯಾ? ಏನೇನೋ ಮಾತಾಡ್ತಾ ಇಲ್ಲ, ಇರೋದನ್ನೇ ಮಾತಾಡ್ತಾ ಇರೋದು ನಾನು, ಏನೇನೋ ಮಾತಾಡ್ತಾ ಇಲ್ಲ. ನೋಡ, ನೀನ್ ಅನ್ಕೊಂಡಂಗೆ ಏನಿಲ್ಲ ಆಯ್ತಾ? ನಮ್ಮ ಪಾಡಕ್ ನಾವಿರ್ತೀರಿ, ನಿಮ್ ಪಾಡಕ್ ನೀವಿರ್ರಿ. ಅಯ್ಯೋ ಹೆಂಗ್ ಹೇಳ್ತೀಯಮ್ಮ, ಹೆಂಗ್ ಹೇಳ್ತೀಯ? ಹಾ, ಅದೆಲ್ಲ ಕತೆ ಬೇಡ. ನೀನ್ ನಮ್ಮ ಮನೆ ಕಡೆ ತಿರುಗಿ ನೋಡ್ಬೇಡ ಅಷ್ಟೇ. ನಮ್ಮ ಮನೆ ಕಡೆ ತಲೆ ಕೂಡ ಮಲ್ಕೊಂಬೇಡ ನೀನು, ಈಚೆಗೆ ಬರಬೇಡ. ಇನ್ನ ನಿಮ್ಮ ಅಮ್ಮನವ್ರ ಮನೆ ಕಡೆ ಅದೆಲ್ಲ ಬಾಕ್ಲ, ಅದ್ರಾಗ ಓಡಾಡ್ಕ, ಇದ್ರಾಗ ಓಡಾಡ್ಬೇಡ ನೀನು. ಶಾನ್ ಬಾಬು ಕೇಳ್ತೀನಿ ಇರು, ನಾನು ಬರ್ಲಿ. ನೀನ್ ಹಿಂಗೆಲ್ಲ ಮಾತಾಡಂಗಿದ್ರೆ ಹೇಳೋಗು, ನಂಗೇನ್ ದಿಗ್ಲೆ ಹೇಳಿದ್ರೆ ನಾನು ಹೇಳ್ತೀನಿ. ಓಹ್, ನೀನು ಬಂಡವಾಳ, ನಮ್ಮ ಯಜಮಾನ್ ಬಂಡವಾಳ ನಂಗೇನ್ ತಿಳಿದ? ಏಯ್ ಬಾಯ್ ಮುಚ್ಕೊಂಡಿದೆ, ನಂಗೂ ಗಂಡವನೇ ಮಕ್ಳವ್ರೆ. ಅದೇ ಹಂಗ್ ಮಾತಾಡ್ತಾ ಇದೀಯಾ? ನಮ್ಮ ಯಜಮಾನ್ ಕೇಳ ತಿಳಿದ್ರೆ ಸುಮ್ಮನೆ ಬಿಡ್ತಾನ? ಯಾಕೆ ನಾನು ಬಾಳ ಹಾಳ್ ಮಾಡ್ಬೇಕಂತ ನಿಂತಿದ್ಯೇನಾ? ನೀನಿನ್ನ ನಿಂತಿರೋದು ನಾನು ಬಾಳ ಹಾಳ್ ಮಾಡ್ಬೇಕು ಅಂತ. ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ. ಮಾತಾಡ್ಬೇಡ ಮಾತಾಡ್ಬೇಡ, ನನ್ನ ಹತ್ರ ನಡಿ ಒಳಕ. ಬರ್ಕುಡ್ದು ಈಚಕ್ ನೀನು ಬಂದ್ಗಿಂದಯ್ಯ. ಏನಪ್ಪ ಬಾಕ್ಲ ಹಿಂಗ್ ಒಕ್ಕಿಸ್ಕೊಂಡಿದ್ಯಾ? ನಡಿ ಒಳಕನ.
ಇಲ್ಲ ಇಲ್ಲ, ಶಾನ್ಭೋಗ್ರು ಬರ್ತಾರೆ, ಮಾತಾಡ್ಕೊಂಡು ಹೋಗ್ತೀನಿ ನಾನು.
ನಿನ್ನಡೆ ಬರ, ನಾನೇನ್ ಮಾಡ್ಲಿ?
ಬರ್ತಾವಳೆ.
ಏನ್ ಕಡೆ ನನ್ ಕಡೆ ಬೊಮ್ಮಿತೀಯ ನೀನು ತಿರ್ಗಾ ನಮ್ಮನೆ ಹತ್ರಕ್ಕ?
ಅದು ಶಾನ್ಭೋಗ್ರ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಿ.
ಏನ್ ಮಾತಾಡಕು ನಮ್ ತಾತನ ಹತ್ರ?
ಏನೋ ಮಾತಾಡಬೇಕು.
ಪರವಾಗಿಲ್ಲ, ನನ್ನ ಹತ್ರ ಹೇಳು. ಹ್ಮ್.
ಇಲ್ಲ ಇಲ್ಲ, ನಾನು ಶಾನ್ಭೋಗ್ರ ಹತ್ರ ಮಾತಾಡಬೇಕು.
ಏನಾಯ್ತು ಕಡೆ ನನ್ ಕಡೆ? ನನ್ನ ಹತ್ರ ಹೇಳು.
ಹಾಂ, ಏನೂ ಆಗಿಲ್ಲ.
ಚಿಂಚೋಣ ಬಂದ್ಬಿಟ್ಟಿರ ನಮ್ಮ ಮನೆಗ? ಹಾ? ನಾನು ಅವತ್ತು ಹೇಳಿಲ್ಲ ನಿಂಕ ತಿರ್ಗಾ ವಾಪಸ್ ಬರ್ತೀಯ ನೀನು ಅಂತ. ನೋದಾ, ಬಂದಿದ್ಯಾ ನೀನ?
ಹ್ಞೂ, ಬಂದಿದ್ದೀನಿ, ನಂದೇ ತಪ್ಪಾಯಿತು. ಏನಿದು ಕರುಣಾಕರನ್ ಬಂದವನೆ? ಓ ಏನಪ್ಪ ಕರುಣಾಕರ? ಇಲ್ಲೇ ಇಲ್ಲೇ ಕೂತ್ಕಪ್ಪ, ಕೂತ್ಕ ಕೂತ್ಕ, ಅಲ್ಲೇ ಕೂತ್ಕ. ಶಾನ್ಭೋಗ್ರೆ, ನಿಮ್ಮ ಹತ್ರ ಒಂದು ಸಹಾಯ ಕೇಳಕ್ಕೆ ಬಂದಿದ್ದೀನಿ ನಾನು. ಏನಪ್ಪ ಏನು? ಶೇಖರ್ನಿಂದ ಏನೋ ತೊಂದರೆನಾ ನಿಮ್ಗೆ? ಇಲ್ಲ ಶಾನ್ಭೋಗ್ರೆ, ಇಲ್ಲ ಇಲ್ಲ, ಅವನಿಂದ ಏನು ತೊಂದರೆ ಇಲ್ಲ. ಅವ್ರ ಪಾಡ್ಕ ಅವ್ರವ್ರೆ, ನಮ್ಮ ಪಾಡ್ಕ ನಾವಿದ್ದೀರಿ. ಮತ್ತೆ ಇನ್ನೇನಾಯ್ತಪ್ಪ? ಶಾನ್ಭೋಗ್ರೆ, ನಮ್ಮ ಮನೆಗೆ ಇದ್ದಕ್ಕಿದ್ದಂಗೆ ಎಲ್ಲಂದ್ರಲ್ಲೇ ಬೆಂಕಿ ಅಂಟ್ಕೊಂತ ಇದೆ, ಬಟ್ಟೆಗಳೆಲ್ಲ ಸುಟ್ಟೋತಾವೆ, ಮೋಟ್ರು ಬೇರೆ ಸುಟ್ಟೋಗಿತ್ತು. ನಾನು ಇಲ್ಲಿಂದ ಹೋದ್ಮೇಲೆ 3 ಮೋಟ್ರ್ ಹಾಕಿದ್ದೀನಿ, 3 ಮೋಟ್ರು ಹಂಗೆ ಸುಟ್ಟೋತಾವೆ. ಏನಾಗೈತೆ ಅಂತಲೇ ನಂಗೆ ತಿಳಿತಾ ಇಲ್ಲ. ಎಲ್ಲಂದ್ರಲ್ಲೇ ಬಟ್ಟೆಗಳು ಬೀಳ್ತೋತಾವೆಲ್ಲ, ಬೆಂಕಿ ಹತ್ಕೊಳೋದು, ಮನೆಗೆ ಏನೋ ಒಂಥರ ಈ ಅಳೋದು ಕಿರ್ಚೋದು, ಏನೋ ಮನೆ ಒಂಥರ ಅಲ್ಲಿ ಮನೆಗಿರೋದಕ್ಕೆ ಮನಸ್ಸಿಲ್ಲ. ಯಾರೋ ಬಂದವ್ರೇನೋ, ಯಾರೋ ಓಡಾಡ್ತಾವ್ರೇನೋ, ಏನೋ ಒಂಥರ ಅನಿಸ್ತೈತೆ ಶಾನ್ಭೋಗ್ರೆ. ಈ ಹೆಂಚಿನ ಮೇಲೆಲ್ಲನೂ ಕಲ್ಲುಗಳೇ ತೆಗ್ದಂಗೆ ಆಗೋದು, ಏನೋ ಒಂಥರ ಆಯ್ತದೆ ಶಾನ್ಭೋಗ್ರೆ. ಅದು ಏನಂತಾನೆ ನಂಗೆ ತಿಳಿತಾ ಇಲ್ಲ. ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರವ್ರೆ? ನಾನು ಅವತ್ತು ಮಾತಾಡಿದ ತಪ್ಪೆ, ಏನು ಮಾಡೋದು? ನನ್ನ ಮಗಳು ಚೆನ್ನಾಗಿರಲಿ, ಇರೋದು ಒಂದೇ ಮಗುವೆ ಅನ್ನೋ ಒಂದು ಇದರಿಂದ ಮಾತಾಡ್ಬಿಟ್ನಿ, ನಂದು ತಪ್ಪಾಗೋಯ್ತು. ಅಲ್ಲ ಹಂಗೆ ಕೇಳ್ತದೆ, ಯಾವನ ಕೋತಿ ಗೀತಿಗಳು ಹೆಂಚ ಮೇಲೆ ಓಡಾಡ್ತವೆ ನೋಡಪ್ಪ. ಬೆಂಕಿ ಏನೋ ದೀಪ ಗೀಪ ಅಂಟಿಸಿದ್ರೆ ಅಂಟ್ಕೊಳತ್ತೋ ಏನೋ, ಸರಿಯಾಗಿ ನೋಡ್ಬೇಕಾಗಿತ್ತು. ಒಂದಿನ 2 ದಿನ ಆದರೆ ಅಯ್ಯೋ ಏನೋ ಆಕಸ್ಮಿಕವಾಗಿ ಬೆಂಕಿ ಅಂಟ್ಕೊಂಡದ ಬಿಡುವ, ನಾವು ನೋಡ್ದಂಗಿಲ್ಲ ಅಂತ ಅನ್ಬೋದು. ದಿನ ಹಿಂಗೆ ಆದರೆ ಕೋತಿಗಳು ಇಲ್ಲ ಏನೂ ಇಲ್ಲ, ಹೆಂಚಿನ ಮೇಲೆ ಯಾರೋ ಓಡಾಡ್ದಂಗೆ, ಮನೆಗೆ ಏನೋ ಓಡಾಡ್ದಂಗೆ. ನಮ್ಗೆ ಯಾಕೋ ಜಾಸ್ತಿ ದಿಗ್ಲಾತದೆ. ಅವಳಿಗೆ ಬೇರೆ ಹುಷಾರಿಲ್ಲ, ಜ್ವರ ದಿಗ್ಲು ಬಿದ್ದುಬಿಟ್ಟು ಮಲ್ಕೊಂಬಿಟ್ಟವಳು ಅವಳು. ನಾನು ಅದಕ್ಕೆ ಎದ್ದು ಬಿದ್ದು ಇಲ್ಲಿ ಕೊಡ್ ಬನ್ನಿ. ಅಯ್ಯೋ ಎಂಥ ಕೆಲಸ ಆಯ್ತಪ್ಪ? ಹಾಂ, ಏನಿರ್ಬೋದು? ಏನು ನಾ ದೆವ್ವಗಿವ? ಏನು ತಿಳಿದು ಶಾನ್ಭೋಗ್ರೆ, ನಂಗೆ ಏನು ತಿಳಿದು, ಏನಾಗದೆ ಅಂತಲೇ ತಿಳಿದು ನಂಗೆ. ಏನು ಮಾಡ್ಬೇಕಂತನೂ ತಿಳಿತಾ ಇಲ್ಲ.
ತಾತ.
ಏನಮ್ಮ?
ತಾತ, ಬೈಲೆ ಬೈಲೆ.
ಯಾಕಮ್ಮ ಕರುಣ್ಯ?
ತಾತ, ಅದೆಲ್ಲ ಮಾರಿರೋದು ನಾನೇ.
ಅಯ್ಯೋ ಪಾಪಮ್ಮ, ಹಾಗೆಲ್ಲ ಮಾಡಬಾರ್ದಮ್ಮ. ಅವ್ನು ನಿಮ್ಮ ಅಣ್ಣ ಮಗನಲ್ಲ, ಹಾಂ, ಹಾಗೆಲ್ಲ ಮಾಡ್ತಾರಾ?
ತಾತ, ಇವಾಗ ಅದೆಲ್ಲ ತಡಿ ಹೋಯಕಂದ್ರೆ ತಾತ ನನ್ನ ಕರ್ಕೋಗಿ ಅವಳ ಮನೆ ಇಕ್ಕೊಬೇಕು. ಆವಾಗ ಸರಿ ಹೋಗ್ತದೆ ತಾತ.
ಹೌದಾ?
ಕರ್ಕೋಗಿ ಅವಳ ಮನೆಗೆ ಇಕ್ಕೊಂದಿಲ್ಲ, ಯಾರನ್ನ ಬೇರೆ ಬೇರೆ ಅಂತಾಳು ಅವ್ರನ್ನ ಕರ್ಕೋಗಿ ಇಕ್ಕೊಬೇಕು ಮನೆಗ, ಹಂಗೆ ಮರಕು ತಾತ.
ಹಾಗೆಲ್ಲ ಮಾಡಬಾರ್ದಮ್ಮ, ಒಬ್ರಿಗೆ ಒಳ್ಳೇದು ಬಯಸ್ಬೇಕಮ್ಮ.
ತಾತ, ಇಲ್ಲೇ ಪಡ ಇಲ್ಲ ಬಿಡು. ಹೇಳು ಓ ತಾತ. ತಾತ ನನ್ನ ಕರ್ಕೋಗಿ ಮನೆಗೆ ಇಕ್ಕೊಂಡು ಸರಿ ಹೋಗ್ತದೆ ತಾತ.
ಹೌದಾ, ಒಪ್ತಾನೆ ಅಂತೀಯಾ?
ಒಪ್ಪಿಲ್ಲ ಅಂದ್ರೆ ಹಂಗೆ ಇರಪ್ಪ ಅಪ್ಪನತ್ತೆ.
ಕೇಳ್ತೀನಿ ರಮ್ಮ. ಹ್ಞೂ ಕರುಣಾಕರ, ಇದಕ್ಕೆಲ್ಲ ಒಂದು ಪರಿಹಾರ ಸಿಕ್ತಪ್ಪ. ಏನು ಶಾನ್ಭೋಗ್ರೆ? ಶೇಖರ್ನ ಸೇವಂತಿನ ನಿಮ್ಮ ಮನೆಗೆ ಕರ್ಕೊಂಡೋಗ್ಬಿಡಪ್ಪ, ಕರ್ಕೊಂಡೋಗ್ಬಿಡುವ. ಏನನ್ನ ದೋಷ ಗೀಷ ಇರ್ಬೋದೇನೋ, ಅದಕ್ಕೆ ಹಂಗೆ ಆಗ್ತದೇನೋ. ಶೇಖರ್ ನಿಮ್ಮ ಮನೆಗೆ ಬಂದರೆ ಸರೋಗ್ಬೋದು, ಕರ್ಕೊಂಡೋಗಪ್ಪ ಶೇಖರ್ನ ನಿಮ್ಮ ಮನೆಗ. ಅಯ್ಯೋ ಇಲ್ಲ ಶಾನ್ಭೋಗ್ರೆ, ಇಲ್ಲ ಇಲ್ಲ, ಅವನ್ನ ನಮ್ಮ ಮನೆಗೆ ಸೇರ್ಸಲ್ಲ, ನಮಗೆ ಮಗಳೇ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ರಿ ನಾವಿಬ್ರು. ಹಂಗಂದ್ರೆ ಆತದೇನಪ್ಪ, ಹಂಗಂದ್ರೆ ಆತದ? ಆಗಲ್ಲ, ನೀನು ಕರ್ಕೊಂಡೋಗಿ ಅವನು ನಮ್ಮ ಮನೆಗೆ ಇಕ್ಕೊಬೇಕಪ್ಪ, ಕರ್ಕೊಂಡೋಗಿ ಇಕ್ಕೊಬೇಕು. ಹ್ಞೂ, ನಮ್ಮೊಳಗೆ ಬೇರೆ ಚೆನ್ನಾಗಿಲ್ಲ, ಮನೆಗೆ ಏನೇನೋ ಅಪಶಕುನಗಳು, ಮನ್ಸಿಗೆ ನೆಮ್ಮದಿ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಅವರಿಬ್ಬರನ್ನೂ ಕರ್ಕೊಂಡು ಹೋಗ್ಲಿ ಮನೆಗ, ಹಂಗೆ ಏನೇನೋ ಒಳ್ಳೇದಾಗ್ತದೇನೋ ಅಂತ ಹೇಳ್ತಾ ಇದ್ದೀನಪ್ಪ. ಹೌದಾ?
ಹ್ಞೂ ಸರಿ ಶಾನ್ಭೋಗ್ರೆ, ಆಯಿತು ಆಯಿತು ಆಯಿತು, ನೋಡ್ತೀನಿ, ಓದ್ತೀನಿ ಊರ್ಕ ಹೋಗಿ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರಿನಪ್ಪ ಆಯಿತು, ಬಾಪ ಊಟ ಮಾಡ್ಕೊಂಡು ಹೋಗ್ಯಾ? ಬೇಡ ಶಾನ್ಭೋಗ್ರೆ, ನಮ್ಮೊಳಗ ಚೆನ್ನಾಗಿಲ್ಲ, ಮುಂಚೆಲ್ಲ ಮನೆಗೆ ಅತ್ತೆ. ನಾನೇನು ಬರ್ಬೇಕೇನಪ್ಪ ಶೇಖರ್ನ ಸೇವಂತಿನ ಕರ್ಕೊಂಡು ಹೋಗೋದು ನೋಡು ಊರ್ಕ. ಬೇಡ ಬೇಡ, ನಾನೇ ಕರ್ಕೊಂಡು ಹೋಗ್ತೀನಿ. ಹ್ಞೂ ಸರಪ್ಪ ಆಯಿತು. ಚಿನ್ಕುಳ್ಳಿ ಬಜಾರಿ ಸುಮ್ಮನೆ ಇರೋಕ್ಕಾಗಲ್ಲ, ಏನೋ ನಿಂದು ಕಿತಾಪತಿ?
ಅಯ್ಯೋ ತಾತ, ಚುಮ್ಮೇಡು ಚುಮ್ಮೇಡು, ಅಯ್ಯಪ್ಪನ ಹಂಗೆಲ್ಲ ಮಾತಾಡಲ್ಲ, ಅದಕ್ಕೆ ನಂಗೆ ಕೋಪ ಬಂದು ಹಂಗೆ ಮಾರುತ್ತೆ ನಾನು.
ಬಾಬಾ ಬಾಬಾ, ನೀನು ಅವ್ನು ರಾಮ್ನು, ಅಯ್ಯೋ ಭಗವಂತ. ನಡಿ ನಡಿ ಒಳಗೆ ನಡಿ, ನಿಮ್ಮ ಅತ್ತೆ ಸರ್ಬತ್ತೇನು ಮಾಡೋಳೇನು ಅಷ್ಟು ಕುಡಿಯೋಣ.
ಕೆಳಬತ್ತೆಲ್ಲ ಕುಡಿಯಲ್ಲಪ್ಪ ನಾನು, ಬರ ಬರ ನಂತ.
ಬಾ ಒಳಗೆ ಬಾ.
ಹ್ಞೂ ಬರ್ತೀನಿ ಬರ್ತೀನಿ. ಅಯ್ಯ ಏನಿದೆ ಪೇಪರು? ಏನ ಬಡವಡೆ?
ಲೇ ಏನದು ಕಾರುಣ್ಯ?
ಏನ ಬಡವಡೆ ತಳದಿ ಅತ್ತೆ ನೋಡ ಏನ್ ಬಡವಡೆ ಓಡ.
ಓದ್ತೀನಿ ಓದ್ತೀನಿ, ನಾನು ಓದೋದ್ರಾಗ ಎಕ್ಸ್ಪರ್ಟು.
70 70 ಓಡು ಓಡು.
ಆ ಹ್ಞೂ ಇ ಹ್ಞೂ ಓ ಹ್ಞೂ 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 ಹಾಂ ಹ್ಞೂ ಸರಿ ಸರಿ ಹ್ಞೂ ಹಾಂ ಹ್ಞೂ ಸರಿ ಸರಿ.
ಅಯ್ಯ ನೀನ್ ಪಾತುಲ, ಓಡು ಅಂದರೆ ಆ ಊ ಆ ಊ ಅಂತ ಹೇಳಲ್ಲಮ್ಮ.
ಏನೋ ಬರ್ದವ್ರೆ, ನಂಗೆ ಕಾಣಿಸ್ತಾ ಇಲ್ಲ ಸರಿಯಾಗಿ, ಏನು ಮಾಡೋದು?
ಅದ್ದೇ ಹೋಗ್ಬಿಟ್ಟಿಲ್ಲ ಯಾವಲ್ಲ ನೀನು ತಾಂತಾಳ ಅನ್ನತ್ತ ಎತ್ತುತ್ತ ಇನ್ನ ಹತ್ತುತ್ತ ಓದು.
ಹ್ಞೂ ಇವಾಗ ಕಾಣಿಸ್ತಾವೆ, ಇವಾಗ ಕಾಣಿಸ್ತಾವೆ.
ಹ್ಞೂ, ಓದು ಓದು ಓದು.
ಶ ನು ಬ ಗ ರ ಗೆ, ಶಾನು ಬಗರಗೆ.
ಆಮೇಲೆ
ನಂ ನ ಮ ಸು ಸೆ.
ಕರೆಕ್ಟಾಗಿ ಓದಮ್ಮ.
ಶಾನು ಬಗರಗೆ ರಗೆ ನ ಮ ಸ ಸ ಸ ಸ ಸ ಸ.
ಆಮೇಲೆ
ಬ ಕ ಗು ತ ಬಕ ಗುತ. ವ 0 ದು 1 ಕ ಜ ಕಜ ಬ ಗ ರ ಬಂಗಾರ. ಶಾನು ಬೋಗರೆ ನಮ್ಮ ಸಾಸೆ ಬೇಕಾರೆ ಒಂದು ಕಜ ಬಂಗಾರ ಕಡು ಕಡು.
ಅಯ್ಯೋ ನೀ ಪಾತುಲ, ಯಾರು ಚಾಲು ಬೋಗ್ರೆ? ನಿಮ್ಮ ತತೆ ಬೇಕಂದ್ರೆ 1 ಕೆಜಿ ಬಂಗಾರ ಕೊಡು ಅಂತ ತತ್ತಿರಲ್ಲ ಕರೆಕ್ಟ್. ಅಯ್ಯೋ ಏನಪ್ಪ ಇದು, ಯಾರೋ ಪೇಪರ್ ಹಾಕಿದ್ರವ್ರೆ?
ಲೇ ಹಂಗೆಲ್ಲ ಕಲ್ತಿರಲ್ಲೇ. ಓ ಯಾವ ಸಾಸೆ ಅವಳೆ ಅದು? ಅವ್ರು ಹೆಂಗ್ ಹಾಕಿರೋದಂದ್ರೆ ಶಾನು ಬಗಾರೆ ನಮ್ಮ ಸಾಸೆ 1 ಕೆಜಿ ಬಂಗಾರ ಕೊರಿ.
ಅದೇ ಅದೇ ನಾನು ಹೇಳ್ತಾ.
ಒಂದು ಕೆಜಿ ಬಂಗಾರ ಕೊಡಿ ಅಂತ.
ಅದೇ ಅದೇನೆ ನಾನು ಹೇಳ್ತಾ ಇರೋದು.
ಯಾರು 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 ಯಾರು?
ಯಾರೋ ನಂಗೆ ಅಂತ ಹೇಳಿದ್ದೀರ?
ಪೇಪರ್ ಬದಬಿಟ್ಟವ್ರೆ ನಮ್ಮ ತಾತಂತ.
ಮುಂದುವರಿಯುವುದು.